ದೆಹಲಿ ಭೇಟಿ ಕೊಟ್ಟಿದ್ದಾರೆ, ಏನು ರೀಸಫಲ್ ಆಗುತ್ತೆ ಸರ್ ಸಚಿವ ಸಂಪುಟ ಏನಾದ್ರು?
ಸಚಿವ ಸಂಪುಟ ಪುನರಚನೆ ಏನಾದ್ರು ಆಗುತ್ತಾ ಸರ್?
ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ದೆಹಲಿ ಭೇಟಿ ನನಗೆ ಗೊತ್ತಿರೋ ಹಾಗೆ ಅಲ್ಲಿ ಒಂದು ಸಹಕಾರಿ ಇಲಾಖೆದು ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಅದು ಬಿಟ್ಟರೆ ಬೇರೆ ಬೇರೆ ಯಾವ ಬೆಳವಣಿಗೆನೂ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ.
ಸರ್, Waqf ಸಂಬಂಧಪಟ್ಟಂಗೆ ನಾಳೆ ಬಿಜೆಪಿ ಅವರು ಕರೆ ಕೊಟ್ಟಿದ್ದಾರೆ ಸರ್ ಇಡೀ ರಾಜ್ಯಾದ್ಯಂತ.
ಇಲ್ಲ, ಅವರು ವಿರೋಧ ಪಕ್ಷ ಆಗಿ ಅವರು ಮಾಡಿದ್ದಾರೆ. ನಾವೀಗಾಗಲೇ ಮುಖ್ಯಮಂತ್ರಿಗಳಿಗಾಗಲೇ ಕ್ಲಾರಿಫಿಕೇಷನ್ಸ್ ಕೊಟ್ಟಿದ್ದಾರೆ. ಏನು ನಾವು Waqf ಇಲಾಖೆಯವರು ನೋಟಿಸ್ ಕೊಟ್ಟಿದ್ದರು, ಅದನ್ನು ವಾಪಸ್ ತಗೊಳ್ಬೇಕು, ಆನಂತರ ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳಿಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಆದರೂ ಇವರು ರಾಜಕೀಯ ಕಾರಣಕ್ಕಾಗಿ ಅದನ್ನು ಮಾಡ್ತಾ ಇದ್ದಾರೆ. ಪ್ರತಿಭಟನೆಗಳನ್ನ ಎಲ್ಲ ಜಿಲ್ಲೆನಲ್ಲೂ ಕೂಡ ರಾಜಕೀಯ ಕಾರಣಕ್ಕಾಗಿ ಮಾಡ್ತಿದ್ದಾರೆ.
ಸರ್, ಇನ್ಆಕ್ಟಿವ್ ಆಗಿರುವಂತ ಕೆಲವು ಸಚಿವರನ್ನ ಕೈ ಬಿಡಬೇಕು ಎನ್ನುವಂತ ಚರ್ಚೆಗಳಾಗ್ತಿದೆ ಅಂತ ನಿಜನಾ ಸರ್ ಅದು?
ಸರ್, ಎಕ್ಸಿಟ್ ಪೋಲ್
ಗೊತ್ತಿಲ್ಲಪ್ಪ ನನಗೆ. ಈಗ ರೀಶಫಲ್ಲು ಅದೆಲ್ಲ ಮುಖ್ಯಮಂತ್ರಿಗಳ ಪ್ರೆರಾಗೆಟಿವ್. ಅದು ಬಹುಶಃ ನಮಗೆಲ್ಲ ಹೇಳಿ ಮಾಡೋದಿಲ್ಲ. ಅವರು ಮತ್ತು ಹೈಕಮಾಂಡ್ನವರು ಚರ್ಚೆ ಮಾಡಿಕೊಂಡು ಸಂದರ್ಭಾನುಸಾರವಾಗಿ ಅವ್ರು ಮಾಡ್ತಾರೆ.
ಯಾಕೆಂದ್ರೆ ಜಮೀರ್ ಅಹಮದ್ ಅವ್ರನ್ನು ಕೂಡ ಕೈ ಬಿಡ್ತಾರೆ ಅನ್ನುವಂಥದ್ದು ಮಾತು.
ಗೊತ್ತಿಲ್ಲ ನನಗೆ ಗೊತ್ತಿಲ್ಲ.
ಸರ್, ಇದು ಎಕ್ಸಿಟ್ ಪೋಲ್ ಎಲ್ಲವೂ ಕೂಡ NDA ಪರವಾಗಿದೆ ಅನ್ನೋದು ರಿಸಲ್ಟ್ ಕಂಡು ಬರ್ತಿದೆ ಸರ್.
ಎಕ್ಸಿಟ್ ಪೋಲ್ಗಳು.
ಅಲ್ಲ, ಅವರು ನೋಡಿ, ಎಕ್ಸಿಟ್ ಪೋಲ್ ಎಲ್ಲವೂ ಎಲ್ಲ ಸಂದರ್ಭದಲ್ಲೂ ನಿಜ ಆಗೋದಿಲ್ಲ. ಈಗ ನಾನು ಮಹಾರಾಷ್ಟ್ರ ಇನ್ಚಾರ್ಜ್ ಇದ್ದೆ, ಅಲ್ಲಿ ಬೇರೆಯೇ ಇದೆ ಅಲ್ಲಿ ವಾತಾವರಣ. ಅದರಲ್ಲಿ 2-3 ಚಾನೆಲ್ನವರು ಅಥವಾ 2-3 ಸರ್ವೆ ಮಾಡಿದಂಥವರು ಮಹಾಯುತಿ ಅಗಾಡಿಗೆ ಕೊಟ್ಟಿದ್ದಾರೆ, 162 ಸೀಟ್ ಕೊಟ್ಟಿದ್ದಾರೆ. BJPಗೆ ಅವರ ಅಲಯನ್ಸ್ಗೆ 128 ಸೀಟ್ ಕೊಟ್ಟಿದ್ದಾರೆ. ಅಲ್ಲಿ ಅದಕ್ಕೇನು ಹೇಳ್ಬೇಕು ನಾವು? ಕೆಲವರು NDA ಪರವಾಗಿ ಕೊಟ್ಟಿದ್ದಾರೆ, ಕೆಲವರು ಇಂಡಿಯಾ ಪರವಾಗಿ ಕೊಟ್ಟಿದ್ದಾರೆ. ಅದನ್ನು ನೋಡೋಣ ಫಲಿತಾಂಶ ಬಂದಾಗ. ಆದರೆ ನನಗೆ ವಿಶ್ವಾಸ ಇರೋದು ಮಹಾರಾಷ್ಟ್ರ ನಮ್ಮ ಅಲಯನ್ಸ್, ಇಂಡಿಯಾ ಅಲಯನ್ಸು ಅಧಿಕಾರಕ್ಕೆ ಬರುತ್ತೆ ಅಂತ.
ರಾಜ್ಯದ 3 ಉಪಚುನಾವಣೆಗಳು ಏನಾಗ್ಬೋದು
ಮೂರರಲ್ಲಿ ನಾವು 3 ಗೆದ್ದಿತೀವಿ ಅಂತ ವಿಶ್ವಾಸ ಇದೆ. ಫಲಿತಾಂಶ ಬಂದ ಮೇಲೆ ತಾನೇ ಗೊತ್ತಾಗೋದು. ಆದರೆ ನಮಗಿರುವಂಥ ಮಾಹಿತಿಗಳು 3 ಕಾಂಗ್ರೆಸ್ ಗೆದ್ದಿತೆ ಅಂತ ಕೊಡ್ತಾ ಇದ್ದಾರೆ.
ಸರ್?